ನಮಸ್ಕಾರ, Ashwaveega ನ್ಯೂಸ್ಗೆ ಸ್ವಾಗತ. ನಾನು ಡಯಾನಾ ಕೂರ್ಗ್. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಸೆಕೆಂಡ್ ಪಿಯುಸಿ ರಿಸಲ್ಟ್ಗೆ ಕೌಂಟ್‌ಡೌನ್, ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕ್ಷಣಗಣನೆ. ಶಿಕ್ಷಣ ಸಚಿವರ ಸುದ್ದಿಗೋಷ್ಠಿಯಲ್ಲಿ ಫಲಿತಾಂಶ ಪ್ರಕಟ. ದರ್ಶನ್ ವಿರುದ್ಧ ಜಡ್ಜ್ ಗರಂ, ವಿಚಾರಣೆಗೆ ಬಾರದಿದ್ದಕ್ಕೆ ತರಾಟೆ. ಪವಿತ್ರ ಸೇರಿ 16 ಆರೋಪಿಗಳು 57ನೇ ಸಿಸಿಎಚ್ ಕೋರ್ಟ್ ಮುಂದೆ ಹಾಜರು. ನಕಲಿ ಬಂಗಾರ ಅಡವಿಟ್ಟು 62 ಕೋಟಿ ಸಾಲ ಕೇಸ್, ಶಿವಮೊಗ್ಗದಲ್ಲಿ ಆರೋಪಿಗಳಿಗೆ ಇಡಿ ಶಾಕ್. ಬೆಂಗಳೂರಿನ ಅಪೆಕ್ಸ್ ಬ್ಯಾಂಕ್ ಮೇಲೂ ರೇಡ್. ಡಿಕೆಶಿ ಸಿಎಂ ಆಗೋದ್ರಲ್ಲಿ ನೋ ಡೌಟ್, ಹೈಕಮಾಂಡ್ಗೆ ಒಳ್ಳೆಯ ಪೇಮೆಂಟ್ ಎಂದ ಅಶೋಕ್, ಅವರ ಮಾತಿಗೆ ಉತ್ತರಿಸಲ್ಲ ಅಂದ್ರು ರೆಡ್ಡಿ. ಎರಡನೇ ದಿನಕ್ಕೆ ಕಾಲಿಟ್ಟ ಬಿಜೆಪಿ ಜನಾಕ್ರೋಶ ಯಾತ್ರೆ, ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ನಡಿಗೆ, ವಿಜಯೇಂದ್ರ ಸೇರಿ ಹಲವರು ಭಾಗಿ. ದ್ವಿತೀಯ ಪಿಯು ಪರೀಕ್ಷೆ 1 ಈ ರಿಸಲ್ಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕ್ಷಣಗಣನೆ ಶುರುವಾಗಿರೋದು. ಕೆಲವೇ ಹೊತ್ತಲ್ಲಿ ಶಿಕ್ಷಣ ಸಚಿವರು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ದ್ವಿತೀಯ ಪಿಯುಸಿ ಪರೀಕ್ಷೆ 1 ರಿಸಲ್ಟ್ಗೆ ಕೌಂಟ್ ಡೌನ್, ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕ್ಷಣಗಣನೆ ಇದು. ಕೆಲವೇ ಹೊತ್ತಲ್ಲಿ ಶಿಕ್ಷಣ ಸಚಿವರು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ಸುದ್ದಿಗೋಷ್ಠಿಯಲ್ಲಿ ಪಿಯುಸಿ ಫಲಿತಾಂಶವನ್ನ ಪ್ರಕಟಿಸ್ತಾರೆ ಸಚಿವರು. ಶಿಕ್ಷಣ ಸಚಿವ ಮಧು ಬಂಗಾರಪ್ಪರಿಂದ ಫಲಿತಾಂಶ ಪ್ರಕಟವಾಗತ್ತೆ. ಮಧ್ಯಾಹ್ನ 1:30ಕ್ಕೆ ವೆಬ್ಸೈಟ್ಗಳಲ್ಲಿ ಫಲಿತಾಂಶ ಪ್ರಕಟವಾಗತ್ತೆ. karresults.nic.in ಅಥವಾ kseabgovernment.in ನಲ್ಲಿ ಫಲಿತಾಂಶ ಲಭ್ಯವಾಗುತ್ತೆ. ಈಗಾಗಲೇ ದ್ವಿತೀಯ ಪಿಯುಸಿ ಪರೀಕ್ಷೆಯ ರಿಸಲ್ಟ್ಗೆ ಕೌಂಟ್ಡೌನ್ ಶುರುವಾಗಿದೆ. ಮಾರ್ಚ್ 1ರಿಂದ 20ನೇ ತಾರೀಕಿನವರೆಗೂ ಪರೀಕ್ಷೆ ನಡೆದಿತ್ತು. ನಂತರದಲ್ಲಿ 21ಕ್ಕೆ ಕೀ ಆನ್ಸರ್ ಬಂದ ನಂತರದಲ್ಲಿ ವಿದ್ಯಾರ್ಥಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಅದರಲ್ಲೂ ಕೂಡ ಪ್ರತಿ ವರ್ಷವೂ ಬಾಲಕಿಯರೇ ಮೇಲುಗೈಯನ್ನ ಸಾಧಿಸುವಂತಹ ರಿಸಲ್ಟ್ನಲ್ಲಿ ಕ್ಷಣಗಣನೆ ಶುರುವಾಗಿರುವುದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಚಿವರು ಸುದ್ದಿಗೋಷ್ಠಿಯನ್ನ ನಡೆಸ್ತಾರೆ. ಸುದ್ದಿಗೋಷ್ಠಿಯಲ್ಲಿ ಯಾರು ಟಾಪರ್ಸ್, ಯಾರ್ಯಾರು ಎಷ್ಟೆಷ್ಟು ಅಂಕಗಳು, ಯಾವ ಜಿಲ್ಲೆಗೆ ಯಾವ ಸ್ಥಾನ ಎಲ್ಲವನ್ನ ಕೂಡ ಪ್ರಕಟಣೆ ಮಾಡ್ತಾರೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಇನ್ನು ಮಧ್ಯಾಹ್ನ 1:30ರ ನಂತರದಲ್ಲಿ ವೆಬ್ಸೈಟ್ಗಳಲ್ಲಿ ನಿಮಗೆ ಅಂದ್ರೆ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಫಲಿತಾಂಶ ಪ್ರಕಟವಾಗುತ್ತೆ. ಇನ್ನು ವೆಬ್ಸೈಟ್ ಬಂದು karresults.nic.in ಅಥವಾ kseab.karnataka.gov.in ನಲ್ಲಿ ಫಲಿತಾಂಶ ಪ್ರಕಟವಾಗುತ್ತೆ. ನೀವು ಹೋಗಿ ರಿಸಲ್ಟ್ಗಳನ್ನು ನಿಮ್ಮ ಹಾಲ್ ಟಿಕೆಟ್ ನಂಬರ್ ಹಾಗೆ ಪಾಸ್ವರ್ಡ್ ಅನ್ನ ಹಾಕೋದ್ರ ಮೂಲಕ ನಿಮ್ಮ ರಿಸಲ್ಟ್ ಅನ್ನ ಈಸಿಯಾಗಿ ಪಡ್ಕೊಳ್ಬಹುದು. ಇನ್ನು ಇದೇ ವಿಚಾರಕ್ಕೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಲಕ್ಷ್ಮಿ, ಇನ್ನೇನು ದ್ವಿತೀಯ ಪಿಯುಸಿ ಪರೀಕ್ಷೆಯ ರಿಸಲ್ಟ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಎಷ್ಟೊತ್ತಿಗೆ ಸುದ್ದಿಗೋಷ್ಠಿ ಆಗುತ್ತೆ, ಯಾವ್ಯಾವ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾರೆ ಮಧು ಬಂಗಾರಪ್ಪ?
ಎಸ್ ಡಯಾನ, ಈಗಾಗಲೇ ಏನು ಪಿಯುಸಿ ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದು ನಡೆದಿರುವಂತಹದ್ದು ಮಾರ್ಚ್ 3ನೇ ತಾರೀಕಿಂದ ಹಿಡಿದು ಮಾರ್ಚ್ 20ನೇ ತಾರೀಕಿನವರೆಗೂ ಪರೀಕ್ಷೆ ಆಗಿರುವಂತದ್ದು. ಸುಮಾರು 7,13,862 ವಿದ್ಯಾರ್ಥಿಗಳು ಈ ಪರೀಕ್ಷೆಯಲ್ಲಿ ನೋಂದಣಿಯನ್ನ ಮಾಡ್ಕೊಂಡಿದ್ರು. ಅದರ ಜೊತೆಗೆ ಒಂದಷ್ಟು ಹೊಸ ವಿದ್ಯಾರ್ಥಿಗಳಿಗೂ ಸಹ ಸೇರ್ಪಡೆ ಆಗಿದ್ರು. ಆದ್ರೆ ಪ್ರತಿ ಬಾರಿಗಿಂತ ಈ ಬಾರಿಯಲ್ಲಿ ವಿದ್ಯಾರ್ಥಿಗಳು ಒಂದಷ್ಟು ಸಂಖ್ಯೆಯಲ್ಲಿ ಕಡಿಮೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ರು ಅನ್ನುವಂಥದ್ದು ನಮಗೆ ಗೊತ್ತಾಗ್ತಾ ಇರುವಂತದ್ದು. ಅದರ ಜೊತೆಗೆ ಏನು ಅಂತಂದ್ರೆ ಈಗಾಗ್ಲೇ ಏನು ಶಿಕ್ಷಣ ಇಲಾಖೆ ತೆಗೆದುಕೊಂಡಿರುವಂತಹ ನಿರ್ಧಾರ ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ಲಿ ಅಂತ ಹೇಳಿ ಪರೀಕ್ಷೆ 1, ಪರೀಕ್ಷೆ 2, ಪರೀಕ್ಷೆ 3ನ್ನ ಮೂರು ರೀತಿಯಲ್ಲಿ ನಡೆಸುವುದಕ್ಕೆ ಮುಂದಾಗಿತ್ತು. ಸೊ ಇಂದು ದ್ವಿತೀಯ ಪಿಯುಸಿ ಪರೀಕ್ಷೆ 1ರ ಫಲಿತಾಂಶ ಪ್ರಕಟಣೆಗೆ ಕ್ಷಣಗಣನೆ ಶುರುವಾಗಿರುವಂತದ್ದು. ವಿದ್ಯಾರ್ಥಿಗಳು ಒಂದು ವರ್ಷದ ಭವಿಷ್ಯಕ್ಕೆ ಈಗ ಭವಿಷ್ಯವನ್ನ ತಿಳಿಯುವಂತಹ ಕ್ಷಣಗಣನೆ ಇರುವಂತಹದ್ದು. ಸುಮಾರು 12:30ಗೆ ಸುದ್ದಿಗೋಷ್ಠಿಯನ್ನ ಮಧು ಬಂಗಾರಪ್ಪನವರು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಅದರ ಬಳಿಕ ವಿದ್ಯಾರ್ಥಿಗಳು ವೆಬ್ಸೈಟ್ ಅಲ್ಲಿ ಒಂದೂವರೆಗೆ ವೆಬ್ಸೈಟ್ ಮೂಲಕ ತಮ್ಮ ಫಲಿತಾಂಶಗಳನ್ನ ಅವರು ನೋಡ್ಬಹುದು. ಆ 12:30ಗೆ ಸುದ್ದಿಗೋಷ್ಠಿಯಲ್ಲಿ ಉತ್ತಮ ರಾಜ್ಯಕ್ಕೆ ಯಾರು ಪ್ರಥಮ ಸ್ಥಾನ, ಯಾವ ಯಾವ ಜಿಲ್ಲೆಯ ವಿದ್ಯಾರ್ಥಿಗಳು ಎಷ್ಟೆಷ್ಟು ಅಂಕಗಳನ್ನ ಪಡೆದುಕೊಂಡಿದ್ದಾರೆ, ಯಾವ ಜಿಲ್ಲೆಯಲ್ಲಿ ಉತ್ತಮ, ಈ ಬಾರಿಯೂ ಹೆಣ್ಣು ಮಕ್ಕಳದ್ದೇ ಮೇಲುಗೈ ಇದೆಯಾ ಅನ್ನುವಂಥದ್ದು ಎಲ್ಲದೂ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿಸಲಿದ್ದಾರೆ ಡಯಾನ.
ಓಕೆ ಲಕ್ಷ್ಮಿ, ನೀವು ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರಿ. ದ್ವಿತೀಯ ಪಿಯುಸಿ ಪರೀಕ್ಷೆ ಅಂದ್ರೆ ಪಾರ್ಟ್ 1, 2, 3 ಈ ರೀತಿಯಲ್ಲಿ ಡಿವೈಡ್ ಮಾಡಿರೋದ್ರಿಂದ ಈಗ ಎರಡನೇದು ಹಾಗೆ ಮೂರನೇ ರಿಸಲ್ಟ್ ಹೇಗೆ ಬರುತ್ತೆ, ಯಾವ ರೀತಿ ಕನ್ಸಿಡರೇಷನ್ ತಗೊಂಡಿದ್ದಾರೆ ಅಂತ?
ಎಸ್, ಯಾಕೆ ಈ ನಿರ್ಣಯವನ್ನ ತಗೊಂಡ್ರು ಅಂತಂದ್ರೆ ಈಗಾಗ್ಲೇ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯುವುದಕ್ಕೆ ಒಂದೇ ಬಾರಿ ಅವಕಾಶ ಸಿಗ್ತಾ ಇತ್ತು ಮುಂಚಿತವಾಗಿ. ಆದ್ರೆ ಈ ಇತ್ತೀಚೆಗೆ ಅಂದ್ರೆ ತುಂಬಾ ಒಂದು ವರ್ಷಗಳ ಕಾಲ ವಿದ್ಯಾರ್ಥಿಗಳು ಕಾಯಬಾರ್ದು. ಆದ್ರೆ ಪರೀಕ್ಷೆ 1, 2, 3 ಈ ಬಾರಿ ಪರೀಕ್ಷೆ 1ರಲ್ಲಿ ಹಾಜರಾಗಿರುವಂತಹ ವಿದ್ಯಾರ್ಥಿಗಳು ಅಂಕ ಕಡಿಮೆ ಬಂತು, ನಾನು ಮತ್ತೆ ಇನ್ನೂ ಹೆಚ್ಚಿನ ಅಂಕ ಬೇಕು ಅಂತಂದ್ರೆ ಅವರು ಪರೀಕ್ಷೆ 2ಕ್ಕೂ ಸಹ ಕೂತ್ಕೋಬಹುದು. ಇಲ್ಲ ನನಗೆ ಪರೀಕ್ಷೆ 1ಕ್ಕೆ ನಾನು ಪ್ರಿಪೇರ್ ಆಗಿಲ್ಲ ಅಂತಂದ್ರೆ ಪರೀಕ್ಷೆ 2 ಮತ್ತು ಪರೀಕ್ಷೆ 3ಗೂ ಸಹ ಅವರು ಹಾಜರಾಗಿ ಪರೀಕ್ಷೆಯಲ್ಲಿ ಏನು ಮಾರ್ಕ್ಸ್ ಅನ್ನ ಪಡಿಬಹುದು. ಸೊ ಈ ನಿಟ್ಟಿನಲ್ಲಿ 1, 2, 3 ಅಂದ್ರೆ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಈ ರೀತಿಯಾದಂತಹ ಒಂದು ನಿರ್ಣಯವನ್ನ ತೆಗೆದುಕೊಂಡಿರುವಂತಹದ್ದು Diana.
Okay, thank you Lakshmi ನಿಮ್ಮೆಲ್ಲ ಹೆಚ್ಚಿನ ಡೀಟೇಲ್ಸ್ಗಾಗಿ. ನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ನ್ಯಾಯಾಲಯಕ್ಕೆ ಅರ್ಜಿಯನ್ನ ಕರೆಯಲಾಗಿತ್ತು. ಆದರೂ ಕೂಡ A2 ಆರೋಪಿ ದರ್ಶನ್ ಹಾಜರಾಗಿಲ್ಲ. ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ನ್ಯಾಯಾಲಯಕ್ಕೆ ಆರೋಪಿ ದರ್ಶನ್ ಹಾಜರಾಗಿಲ್ಲ. ಕಾರಣವನ್ನ ಕೂಡ ನೀಡಿರೋದು ಬೆನ್ನು ನೋವಿನ ಹಿನ್ನೆಲೆ ಕೋರ್ಟ್ಗೆ ಹಾಜರಾಗೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು. ಖುದ್ದು ಹಾಜರಾತಿಗೆ ವಿನಾಯಿತಿಯನ್ನ ಕೋರಿ ನಟ ದರ್ಶನ್ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ. ನಟ ದರ್ಶನ್ ಅರ್ಜಿಯನ್ನ 57ನೇ ಸಿಸಿಎಚ್ ಕೋರ್ಟ್ ಪುರಸ್ಕರಿಸಿದೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೂನ್ 11ನೇ ತಾರೀಕು ನಟ ದರ್ಶನ್ ಅವರು ಅರೆಸ್ಟ್ ಆಗ್ತಾರೆ. ನಂತರ 111 ದಿನಗಳ ಕಾಲ ಏನು ಜೈಲಿನಲ್ಲೇ ಜೈಲುವಾಸವನ್ನು ಅನುಭವಿಸಬೇಕಾಗತ್ತೆ. ನಂತರ ರೆಗ್ಯುಲರ್ ಜಾಮೀನನ್ನ ಪಡ್ಕೊಂಡು ಹೊರಬಂದ ನಂತರದಲ್ಲಿ ಇದು ಮೊದಲ ಬಾರಿಗೆ ಕೋರ್ಟ್ ಇರುತ್ತೆ. ಕೋರ್ಟ್ಗೆ ಹೋಗಿ ಕೆಲವೊಂದಷ್ಟು ರೀತಿ ರಿವಾಜುಗಳೇನಿರ್ತವೆ ಅಥವಾ ವಿಚಾರಣೆಗೆ ಒಳಪಡಬೇಕಾಗಿರುತ್ತೆ. ಈ ಒಂದು ಕಾರಣಕ್ಕೆ ಅವರನ್ನ ಕರೆದಿದ್ರು ಕೂಡ ನ್ಯಾಯಾಲಯಕ್ಕೆ ಹಾಜರಾಗಿಲ್ಲ. ಇನ್ನು 57ನೇ CCH ಕೋರ್ಟ್ಗೆ ಆರೋಪಿ ಪವಿತ್ರ ಗೌಡ ಹಾಜರಾಗಿದ್ದಾರೆ. ಷರತ್ತಿನ ಅನ್ವಯ ಪ್ರತಿ ತಿಂಗಳು ಕೋರ್ಟ್ಗೆ ಹಾಜರಾಗಬೇಕಾಗಿರುತ್ತೆ, ಅದು ಟರ್ಮ್ಸ್ ಅಂಡ್ ಕಂಡೀಷನ್ಸ್. ಹಾಗಾಗಿ ನ್ಯಾಯಾಲಯಕ್ಕೆ ಪವಿತ್ರ ಗೌಡ ಹಾಜರಾಗಿದ್ದಾರೆ. ಜಡ್ಜ್ ಮುಂದೆ ಪವಿತ್ರ ಹಾಗೆ ಇತರೆ ಆರೋಪಿಗಳು ಕೂಡ ಹಾಜರಿದ್ದಾರೆ. ಇನ್ನು 57ನೇ CCH ಕೋರ್ಟ್ಗೆ ಆರೋಪಿ A1 ಆರೋಪಿ ಪವಿತ್ರ ಗೌಡ ಹಾಜರಾಗಿದ್ದಾರೆ. ಷರತ್ತಿನ ಅನ್ವಯ ಪ್ರತಿ ತಿಂಗಳು ಕೂಡ ಕೋರ್ಟ್ಗೆ ಹೋಗಬೇಕಾಗತ್ತೆ. ಅವರ ಕೇಸ್ನ ಸಂಬಂಧ ವಿಚಾರಣೆ ನಡೆಸಲಾಗುತ್ತೆ, ಜೊತೆಗೆ ಸಹಿಗಳನ್ನ ಕೂಡ ಹಾಕಲಾಗತ್ತೆ. ಅಂದ್ರೆ ಕೆಲವೊಂದಷ್ಟು ಕಂಡೀಷನ್ನ ಮೇಲೆ ಜಾಮೀನನ್ನ ನೀಡಿರೋದ್ರಿಂದ ಅವರು ಹೊರಗಡೆ ಏನಾದರೂ ಹೋಗ್ಬೇಕು ಅಂತ ಹೇಳಿದ್ರೆ ಅಥವಾ ಸಾಕ್ಷ್ಯ ನಾಶಗಳ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಪ್ರತಿ ತಿಂಗಳು ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ಜೊತೆಗೆ ಮೂವರು ಆರೋಪಿಗಳ ಶ್ಯೂರಿಟಿ ಸಲ್ಲಿಕೆಗೂ ಕೂಡ ಸೂಚನೆಯನ್ನ ನೀಡಲಾಗಿದೆ. ಆರೋಪಿಗಳಾದ ಕೇಶವಮೂರ್ತಿ, ನಿಖಿಲ್, ಕಾರ್ತಿಕ್ ಹಾಗೆ ಬೇಲ್ ಷರತ್ತು ಸಡಿಲಿಕೆಗೆ ಪ್ರತಿ ಕೋರ್ಟ್ಗೆ ಪ್ರತಿಯನ್ನ ವಕೀಲರು ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಸೀಸ್ ಮಾಡಿರುವ ಮೊಬೈಲ್ ಅನ್ನ ಕೂಡ ರಿಲೀಸ್ ಮಾಡಿ ಅಂತ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಲಾಗಿದೆ. ಪ್ರಕರಣದ ಕೆಲ ಆರೋಪಿಗಳಿಂದ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಕೆ ಆಗಿರೋದು. ಇನ್ನು ಇದೇ ವಿಚಾರಕ್ಕೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಶರತ್, ಈಗಾಗಲೇ ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಹಾಜರಾಗಿಲ್ಲ. ಇನ್ನು ಯಾರ್ಯಾರು ಆರೋಪಿಗಳು ಹಾಜರಾಗಿದ್ರು, ಏನೇನು ವಿಚಾರಣೆಗಳು ಅಲ್ಲಿ ನಡೀತು?
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 17 ಜನ ಆರೋಪಿಗಳು ಕೂಡ ಬೇಲನ್ನ ಪಡೆದುಕೊಂಡು ಹೊರಗಡೆ ಇದ್ದಾರೆ. ಆದ್ರೆ ಪ್ರತಿ ತಿಂಗಳು ಕೂಡ ನ್ಯಾಯಾಲಯದ ಮುಂದೆ ಹಾಜರಾಗಬೇಕು ಅಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಆದ್ರೆ ಇವತ್ತು 17 ಜನ ಆರೋಪಿಗಳಲ್ಲಿ ಪ್ರಮುಖ A2 ಆರೋಪಿಯಾಗಿರುವಂತಹ ನಟ ದರ್ಶನ್ ಬೆನ್ನು ನೋವಿನ ಕಾರಣದಿಂದಾಗಿ ನ್ಯಾಯಾಲಯಕ್ಕೆ ಹಾಜರಾಗಿಲ್ಲ. ಉಳಿದಂತಹ 16 ಜನ ಆರೋಪಿಗಳು ಕೂಡ ನ್ಯಾಯಾಲಯಕ್ಕೆ ಹಾಜರಿದ್ರು. ಪವಿತ್ರ ಗೌಡ ಸೇರಿದಂತೆ ಅನುಕುಮಾರ್ ಆಗಿರ್ಬೋದು, ವಿನಯ್ ಆಗಿರ್ಬೋದು, ಹಾಗೆ ನಿಖಿಲ್, ಕೇಶವಮೂರ್ತಿ ಹಾಗೆ 16 ಜನ ಆರೋಪಿಗಳು ಕೂಡ ನ್ಯಾಯಾಲಯಕ್ಕೆ ಹಾಜರಾಗಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರಂಭದಲ್ಲಿ ಬೇಲನ್ನ ಪಡೆದುಕೊಂಡಂತಹ ನಿಖಿಲ್ ನಾಯಕ್ ಹಾಗೆ ಕೇಶವಮೂರ್ತಿ ಹಾಗೆ ಇನ್ನೊಬ್ಬ ಆರೋಪಿಗಳು ಹಾಗೆ ಸಂಬಂಧಪಟ್ಟಂತೆ ಶ್ಯೂರಿಟಿಯನ್ನ ನೀಡಬೇಕು ಮತ್ತೊಮ್ಮೆ ಎನ್ನುವಂತ ಒಂದು ವಿಚಾರವಾಗಿ ಕೂಡ ನ್ಯಾಯಾಲಯದ ಸೂಚನೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಏನು ಆರೋಪಿಗಳ ಎಲ್ಲಾ ಮೊಬೈಲ್ ಅನ್ನು ಕೂಡ ಸೀಸನ್ ಮಾಡಲಾಗಿತ್ತು ಪೊಲೀಸರ ತನಿಖೆ ವೇಳೆಯಲ್ಲಿ, ಅದನ್ನು ಕೂಡ ರಿಲೀಸ್ ಮಾಡಬೇಕು ಅನ್ನುವಂಥ ಒಂದು ವಿಚಾರವಾಗಿ ವಕೀಲರು ಕೂಡ ಅವರ ಪರವಾಗಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಜೊತೆಗೆ ಇವತ್ತು ದರ್ಶನ್ ಹಾಜರಾಗದಿದ್ದಂತಹ ಕಾರಣಕ್ಕೋಸ್ಕರ ವಿನಾಯಿತಿ ಕೋರಿ ಒಂದು ಅರ್ಜಿಯನ್ನು ಕೂಡ ದರ್ಶನ್ ಪರ ವಕೀಲ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನ ಮಾಡಿರುವಂತದ್ದು. ಸದ್ಯ ಈ ಎಲ್ಲಾ ವಿಚಾರಣೆಯನ್ನು ಮಾಡಿದಂತಹ ನ್ಯಾಯಾಧೀಶರು ಇನ್ನು ಮುಂದಿನ ತಿಂಗಳು 20ನೇ ತಾರೀಕಿಗೆ ಈ ವಿಚಾರಣೆಯನ್ನ ಮುಂದೂಡಿ ಸದ್ಯಕ್ಕೆ ಆದೇಶವನ್ನ ಮಾಡಿರುವಂತದ್ದು. Diana.
Okay, thank you Sharath ನಿಮ್ಮೆಲ್ಲ ಹೆಚ್ಚಿನ ಡೀಟೇಲ್ಸ್ಗಾಗಿ. ಇನ್ನು ರಾಜ್ಯ ರಾಜಕೀಯದಲ್ಲಿ ಮುಡಾ ಕೇಸ್ ಸಂಚಲನವನ್ನ ಮೂಡಿಸ್ತಾ ಇದೆ, ಬಗೆದಷ್ಟು ಅದರದೇ ಆದಂತಹ ಆಂಗಲ್ಗಳನ್ನ ತೆಗೆದುಕೊಳ್ತಾ ಇದೆ. ಇನ್ನು ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಇಂದು ಬಿಗ್ ಡೇ.
ಲೋಕ ಬಿ ರಿಪೋರ್ಟ್ ತಕರಾರು ಅರ್ಜಿ ಆದೇಶಕ್ಕೆ ಕೌಂಟ್ಡೌನ್ ಶುರುವಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಆದೇಶಕ್ಕೆ ಕ್ಷಣಗಣನೆ ಇದು. ಇಡಿ ಅಧಿಕಾರಿಗಳು ದೂರುದಾರ ಸ್ನೇಹಮಯಿ ಕೃಷ್ಣ ತಕರಾರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ವಿಚಾರಣೆ ಮಾಡಿ ಇದೀಗ ಆದೇಶವನ್ನ ನ್ಯಾಯಾಧೀಶರು ಕಾಯ್ದಿರಿಸಿದ್ದಾರೆ. ಇಡಿ ಅಧಿಕಾರಿಗಳು ಸಾಕ್ಷ್ಯ ಏನು ಕೊಡ್ತಾ ಇದ್ದಾರೆ ಅದು ಸಿದ್ದರಾಮಯ್ಯ ಅವರಿಗೆ ಕಂಟಕವಾಗುವ ಸಾಧ್ಯತೆ ಕೂಡ ಇದೆ. ಇನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮುಡಾ ಹಗರಣ ಕೇಸ್ ಏನಿದೆ ಬೆನ್ನಿಗಂಟುಕೊಂಡಿದೆ, ಯಾವುದೇ ಕಾರಣಕ್ಕೂ ಬಿಡುವಂತಹ ನಿರೀಕ್ಷೆಗಳು ಕಾಣಿಸ್ತಾ ಇಲ್ಲ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಲೋಕ ಪೊಲೀಸರು ಕ್ಲೀನ್ ಚೀಟ್ ಅನ್ನ ಕೂಡ ಕೊಟ್ಟಿದ್ರು. ಕೆಲವೊಂದಷ್ಟು ವರದಿಗಳನ್ನ, ಸಾಕ್ಷ್ಯಗಳನ್ನ ಜಡ್ಜ್ನ ಮುಂದೆ ಇಟ್ಟಾದ ಮೇಲೆ ಯಾವುದೇ ತಪ್ಪಿಲ್ಲ, ಅವರ ಇನ್ವಾಲ್ವ್ಮೆಂಟ್ ಇಲ್ಲ, ಈ ಸಿದ್ದರಾಮಯ್ಯ ಆಗಿರಬಹುದು ಅಥವಾ ಅವರ ಕುಟುಂಬಸ್ಥರ ಇನ್ವಾಲ್ವ್ಮೆಂಟ್ ಇಲ್ಲ, ಹಾಗಾಗಿ ಕ್ಲೀನ್ ಚೀಟ್ ಅನ್ನು ಕೂಡ ಸಿದ್ದರಾಮಯ್ಯ ಅವರು ಪಡ್ಕೊಂಡಿದ್ರು. ಎಲ್ಲೋ ಒಂದ್ ಕಡೆ ರಿಲ್ಯಾಕ್ಸ್ ಆಗಿದ್ರು. ಆದ್ರೆ ಇಡಿ ಅಧಿಕಾರಿಗಳು ಈ ಕೇಸನ್ನ ಅಷ್ಟಕ್ಕೆ ಕೈ ಬಿಡದೆ ಮತ್ತೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ತಕರಾರಿ ಅರ್ಜಿಯನ್ನ ಸಲ್ಲಿಸ್ತಾರೆ. ಈ ಅರ್ಜಿಯ ಅನ್ವಯ ಈಗ ಇಡಿ ಅಧಿಕಾರಿಗಳು ಹಾಗೆ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರುವಂತಹ ಸಾಕ್ಷಿಗಳೇನಿದೆ ಇದು ಸಿದ್ದರಾಮಯ್ಯ ಅವರಿಗೆ ಕಂಟಕವಾಗುವ ಸಾಧ್ಯತೆ ಇದೆ. ನಕಲಿ ಚಿನ್ನವನ್ನ ಅಡವಿಟ್ಟುಕೊಂಡು 62 ಕೋಟಿ ಸಾಲವನ್ನ ನೀಡಿದ ಕೇಸ್ಗೆ ಸಂಬಂಧಪಟ್ಟಂತೆ ಶಿವಮೊಗ್ಗದಲ್ಲಿ ಶೋಭಾ ಎಂಬುವವರ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ನಕಲಿ ಚಿನ್ನವನ್ನ ಅಡವಿಟ್ಟು 62 ಕೋಟಿ ಸಾಲವನ್ನ ನೀಡಿದ ಕೇಸಿದು. ಈ ಕೇಸ್ ಶಿವಮೊಗ್ಗದಲ್ಲಿ ಶೋಭಾ ಎಂಬುವವರ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಗೋಪಾಲಗೌಡ ಬಡಾವಣೆಯಲ್ಲಿ ಶೋಭಾ ನಿವಾಸ ಇರೋದು. ಶೋಭಾ ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ನ ಮಾಜಿ ಮ್ಯಾನೇಜರ್. ಎರಡು ಕಡೆ ದಾಳಿ ಮಾಡಿ ಪರಿಶೀಲನೆಯನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇನ್ನು ಶೋಭಾ ಶಿವಮೊಗ್ಗ ಡಿಸಿಸಿ ಬ್ಯಾಂಕ್ನ ಮಾಜಿ ಮ್ಯಾನೇಜರ್. ಎರಡು ಕಡೆ ದಾಳಿ ಮಾಡಿ ಪರಿಶೀಲನೆಯನ್ನ ಇಡಿ ಅಧಿಕಾರಿಗಳು ನಡೆಸ್ತಾ ಇರೋದು. 8ಕ್ಕೂ ಅಧಿಕ ಇಡಿ ಅಧಿಕಾರಿಗಳು ದಾಖಲೆಗಳನ್ನ ಪರಿಶೀಲನೆ ನಡೆಸ್ತಿದ್ದಾರೆ. ಗಾಂಧಿ ಬಜಾರ್ನ ಶಾಖೆಗೆ ಸಂಬಂಧಪಟ್ಟ ಇದು 2014ರ ಹಗರಣವನ್ನ ಇದೀಗ ಇಡಿ ಅಧಿಕಾರಿಗಳು ಮತ್ತೆ ಕೆದುಕೋದಕ್ಕೆ ಮುಂದಾಗಿರೋದು. ಇನ್ನು ಬ್ಯಾಂಕ್ ವಾಹನ ಚಾಲಕರಾಗಿದ್ದ ಶಿವು ಮನೆ ಮೇಲೂ ಕೂಡ ರೇಡ್ ಮಾಡಲಾಗಿದೆ. ಕಾಮಾಕ್ಷಿ ಬೀದಿಯಲ್ಲಿರುವ ಶಿವಕುಮಾರ್ ನಿವಾಸದ ಮನೆ ಮೇಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ಈ ಹಿಂದೆ ಆರ್.ಎಂ. ಮಂಜುನಾಥ್ ಗೌಡ ಕಾರು ಚಾಲಕನಾಗಿದ್ರು ಶಿವು. ಇನ್ನು ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾಗಿದ್ರು ಮಂಜುನಾಥ್ ಗೌಡ, ಇವರ ಕಾರು ಚಾಲಕನಾಗಿದ್ರು ಶಿವು. ಇನ್ನು ಶಿವಕುಮಾರ್ ಕಾರು ಚಾಲಕ ವೃತ್ತಿಯನ್ನ ಬಿಟ್ಟು 4 ವರ್ಷಗಳು ಕಳೆದಿದೆ. ಆದ್ರೂ ಕೂಡ 4 ಅಧಿಕಾರಿಗಳು ಶಿವಕುಮಾರ್ ನಿವಾಸದಲ್ಲೂ ಕೂಡ ದಾಳಿಯನ್ನ ನಡೆಸಿದ್ದಾರೆ.
ಇನ್ನು ಬೆಂಗಳೂರಿನಲ್ಲೂ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ವಿವಿಪುರಂ ವ್ಯಾಪ್ತಿಯ ಅಪೆಕ್ಸ್ ಬ್ಯಾಂಕ್ ಮೇಲೆ ರೇಡ್ ಆಗಿರೋದು, ಅಕ್ರಮ ಹಣ ವರ್ಗಾವಣೆಯನ್ನ ಶಂಕಿಸಿ ದಾಳಿಯನ್ನ ನಡೆಸಿರೋದು. ಬೆಂಗಳೂರಿನಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ವಿವಿಪುರಂ ವ್ಯಾಪ್ತಿಯ ಅಪೆಕ್ಸ್ ಬ್ಯಾಂಕ್ ಮೇಲೆ ರೇಡ್ ಮಾಡಲಾಗಿರೋದು, ಅಕ್ರಮ ಹಣ ವರ್ಗಾವಣೆಯಾಗಿದೆ ಈ ಶಂಕೆಯ ಹಿನ್ನೆಲೆ ದಾಳಿ ನಡೆಸಿರೋದು. ಅಪೆಕ್ಸ್ ಬ್ಯಾಂಕ್ನಲ್ಲಿ ಇಡಿ ಅಧಿಕಾರಿಗಳು ತಲಾಶ್ ಮಾಡಿರೋದು. ಬೆಂಗಳೂರಿನಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರೋದು. ಪ್ರಮುಖವಾಗಿ ಶಿವಮೊಗ್ಗದಲ್ಲಿ ಡಿಸಿಸಿ ಬ್ಯಾಂಕ್ನ ಮೇಲೆ ರೇಡ್ ಮಾಡಿದ್ರೆ ಬೆಂಗಳೂರಿನಲ್ಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರೋದು. ಅಂದ್ರೆ ವಿವಿಪುರಂನ ಆ ವ್ಯಾಪ್ತಿಯಲ್ಲಿರುವಂತಹ ಅಪೆಕ್ಸ್ ಬ್ಯಾಂಕ್ಗಳ ಮೇಲೆ ದಾಳಿ ನಡೆಸಲಾಗಿರೋದು. ಇನ್ನಷ್ಟು ಸುದ್ದಿ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ನಾರಿಯರಿಗೆ ಶುರುವಾಗಿದೆ ವಿನೂತನ ಮೈಂಡ್ ಗೇಮ್ ಲೈವ್ ಶೋ. ಮೊಬೈಲ್ಗಳಲ್ಲೇ ಗೇಮ್ಗಳನ್ನಾಡಿ ಬೇಜಾರಾಗಿದೆಯೇ? ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ, ನೀವು ಪಕ್ಕಾ ಬುದ್ಧಿವಂತರಾಗಿರ್ಲೇಬೇಕು. ನಿಮ್ಮ ಜೀವನದ ಸಕ್ಸಸ್ ಮತ್ತು ಫೇಲ್ಯೂರ್ಗಳನ್ನ ನಮ್ಮೊಂದಿಗೆ ಹಂಚಿಕೊಳ್ಳಿ. ನಾರಿಯರ ಅಂಗೈಯಲ್ಲಿ ಜಗತ್ತು. ಸೋಮವಾರದಿಂದ ಶುಕ್ರವಾರದವರೆಗೆ ವೀಕ್ಷಿಸಿ ನೇರ ಪ್ರಸಾರ ಮಧ್ಯಾಹ್ನ 1:57ಕ್ಕೆ.
ಬೆಂಗಳೂರಿಗರೇ ಹುಷಾರ್, ಕತ್ತಲಾದ್ರೆ ಎಂಟ್ರಿ ಕೊಡ್ತಾರೆ ಕಿರಾತಕರು. ಹೆಣ್ಣು ಮಕ್ಕಳೇ ಟಾರ್ಗೆಟ್, ರಾತ್ರಿಯಲ್ಲಿ ಸಿಕ್ಕರೆ ಕಾಡ್ತಾರೆ ಕಾಮುಕರು. ಸಿಲಿಕಾನ್ ಸಿಟಿ ಎಷ್ಟು ಸೇಫ್? ಹೆಚ್ಚುತ್ತಾ ಇದೆ ಕ್ರೈಮ್ ರೇಟ್, ಕಾಕಿಗೆ ಸವಾಲು. ಹೆಣ್ಮಕ್ಳೇ ಹುಷಾರ್, ವೀಕ್ಷಿಸಿ ಪ್ರೈಮ್ ಕ್ರೈಮ್ ಮಧ್ಯಾಹ್ನ 12:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HT electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ರಾಜ್ಯ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ಬಿಜೆಪಿ ನಾಯಕರು ಎರಡನೇ ದಿನದ ಹೋರಾಟಕ್ಕೆ ಹಾಗೆ ಜನಾಕ್ರೋಶ ಯಾತ್ರೆಗೆ ಮುಂದಾಗಿದ್ದಾರೆ. ಎರಡನೇ ದಿನಕ್ಕೆ ಕಾಲಿಟ್ಟ ಬಿಜೆಪಿ ನಾಯಕರ ಜನಾಕ್ರೋಶ ಯಾತ್ರೆ. ಇಂದು ಮಂಡ್ಯದಲ್ಲಿ ಜನಾಕ್ರೋಶ ಯಾತ್ರೆ ನಡೀತಾ ಇರೋದು. ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ಜನಾಕ್ರೋಶ ಯಾತ್ರೆ ಆರಂಭವಾಗಿದೆ. ಇನ್ನು ಈ ಜನಾಕ್ರೋಶ ಯಾತ್ರೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಎಂಎಲ್ಸಿ ಸಿಟಿ ರವಿ ಹಾಗೆ ಹಲವಾರು ಬಿಜೆಪಿ ನಾಯಕರು, ಕಾರ್ಯಕರ್ತರು ಎಲ್ಲರೂ ಕೂಡ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಬಿಜೆಪಿ ಪ್ರತಿಭಟನೆಯ ಹಿನ್ನೆಲೆ ಮಂಡ್ಯದಲ್ಲಿ ಬಿಗಿ ಭದ್ರತೆಯನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ಇನ್ನು ನಿನ್ನೆಯಿಂದಲೂ ಕೂಡ ಜನಾಕ್ರೋಶ ಯಾತ್ರೆಗೆ ಚಾಲನೆಯನ್ನ ನೀಡಿದ್ರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ನಂತರದಲ್ಲಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಸಿದ ನಂತರದಲ್ಲಿ ಮೈಸೂರಿನಿಂದ 2 ಕಿಲೋಮೀಟರ್ ಪಥದಲ್ಲಿ ಮೆರವಣಿಗೆಯನ್ನ ಸಾಗಿ ಇವತ್ತು ಮಂಡ್ಯದಲ್ಲಿ ಜನಾಕ್ರೋಶ ಯಾತ್ರೆ ಮುಂದುವರಿತಾ ಇದೆ. ಇನ್ನು ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ಜನಾಕ್ರೋಶ ಯಾತ್ರೆ ಆರಂಭ ಆಗಿರೋದು. ಕಾಂಗ್ರೆಸ್ ರಾಜ್ಯದ ಜನರ ಜೇಬಿನ ದುಡ್ಡನ್ನ ದರೋಡೆ ಮಾಡ್ತಾ ಇದೆ. ರಾಜ್ಯದ ಜನರ ವಿಶ್ವಾಸವನ್ನ ರಾಜ್ಯ ಸರ್ಕಾರ ಈಗಾಗಲೇ ಕಳ್ಕೊಂಡಿದೆ. ಕಾಂಗ್ರೆಸ್ ರಾಜ್ಯದ ಜನರ ಜೇಬಿನ ದುಡ್ಡನ್ನ ದರೋಡೆ ಮಾಡ್ತಾ ಇದೆ. ರಾಜ್ಯದ ಜನರ ವಿಶ್ವಾಸವನ್ನ ರಾಜ್ಯ ಸರ್ಕಾರ ಕಳ್ಕೊಂಡಿದೆ. ಕಾಂಗ್ರೆಸ್ ನಾಯಕರ ವಿರುದ್ಧ ವಿಪಕ್ಷ ನಾಯಕ ಅಶೋಕ್ ಕಿಡಿಕಾಡ್ತಾ ಇರೋದು. ಚುನಾವಣೆ ಬಂದಾಗ ಸರ್ಕಾರದ ವಿರುದ್ಧ ವಿರೋಧದ ಅಲೆ ಬರುತ್ತೆ. ಇನ್ನು ಸರ್ಕಾರ ಈಗಾಗಲೇ ಜನರ ವಿಶ್ವಾಸವನ್ನ ಕಳ್ಕೊಂಡಿದೆ. ಇನ್ನು ಚುನಾವಣೆ ಬರುತ್ತಲ್ಲ, ಇನ್ನು ಲೋಕಸಭಾ ಚುನಾವಣೆ, ಆ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಜನರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಆಗ ಈ ಸರ್ಕಾರ ಒಂದೇ ಒಂದು ವರ್ಷಕ್ಕೆ ವಿರೋಧದ ಅಲೆಯನ್ನ ಈಗಾಗಲೇ ಹೊರ ಹಾಕಿದೆ. ಯಾಕಂತ ಹೇಳಿದ್ರೆ ಈ ಬೆಲೆ ಏರಿಕೆಯ ದರದಿಂದ ಜನರು ಈಗಾಗಲೇ ಬೇಸತ್ತು ಹೋಗಿದ್ದಾರೆ. ಮುಖ್ಯವಾಗಿ ಮುಂದೆ ಬರುವ ಎಲೆಕ್ಷನ್ ಕೈ ಹಿಡಿಯೋದಿಲ್ಲ ಅಂತ ವ್ಯಂಗ್ಸಿರೋದು. ಇನ್ನು ಕಾಂಗ್ರೆಸ್ನಲ್ಲಿ ಕುರ್ಚಿ ಫೈಟ್ ಪ್ರಸ್ತಾಪಿಸಿ ಆರ್ ಅಶೋಕ್ ಲೇವಡಿ ಮಾಡಿದ್ದಾರೆ. ಒಬ್ಬರಿಗೆ ಕೆಪಿಸಿಸಿ ಕುರ್ಚಿ ಉಳಿಸ್ಕೊಳ್ಳೋದೇ ಯೋಚನೆ, ಮತ್ತೊಬ್ಬರಿಗೆ ಮುಖ್ಯಮಂತ್ರಿಯ ಕುರ್ಚಿ ಉಳಿಸ್ಕೊಳ್ಳುವ ಚಿಂತೆ ಅಂತ ವ್ಯಂಗ್ಯ ಆಡಿರೋದು. ಇನ್ನು ಸಿದ್ದರಾಮಯ್ಯ ಹಾಗೆ ಡಿಕೆ ಶಿವಕುಮಾರ್ ಒಪ್ಪಂದದ ಮೇಲೆ ಅಧಿಕಾರದಲ್ಲಿ ಇರೋದು, ಇದೊಂದು ಸ್ಫೋಟಕ ಹೇಳಿಕೆ. ಮುಂದುವರೆದು ಡಿಕೆ ಶಿವಕುಮಾರ್ ಸಿಎಂ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಡಿಕೆ ಶಿವಕುಮಾರ್ ಹೈಕಮಾಂಡ್ಗೆ ಒಳ್ಳೆಯ ಪೇಮೆಂಟ್ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಪೇಮೆಂಟ್ ಮಾಡೋದ್ರಲ್ಲಿ ಎಡವುತ್ತಾ ಇದ್ದಾರೆ. ಇನ್ನು ಸಿಎಂ ಕೆಳಗಿಳಿಸೋದಕ್ಕೆ ಡಿಕೆ ಶಿವಕುಮಾರ್ ಹಿಂದುಳಿದ ವರ್ಗದ ಸಮಾವೇಶವನ್ನ ಕೂಡ ನಡೆಸೋದಕ್ಕೆ ಸಜ್ಜಾಗ್ತಾ ಇದ್ದಾರೆ. ಹೀಗಂತ ಸ್ಫೋಟಕ ಹೇಳಿಕೆಗಳನ್ನ ಆರ್ ಅಶೋಕ್ ಜನಯಾತ್ರೆ ಏನ್ ನಡೀತಾ ಇದೆ ಈ ಸಂದರ್ಭದಲ್ಲಿ ಹೇಳಿರುವಂತಹ ಮಾತು. ಅಂದ್ರೆ ಈ DKಶಿ ಹಿಂದುಳಿದ ವರ್ಗದ ಸಮಾವೇಶವನ್ನ ಮಾಡೋದ್ರ ಮೂಲಕ ತಮ್ಮ ಸ್ಥಾನವನ್ನ ಅಥವಾ ಮುಂದಿನ ದಿನಗಳಲ್ಲಿ ಸಿಎಂ ಆಗ್ಬೇಕು ಅನ್ನುವಂಥ ಆಕಾಂಕ್ಷಿ ಸ್ಥಾನದಲ್ಲಿ ಇರೋದ್ರಿಂದ ಅವರ ಸ್ಥಾನವನ್ನ ಗಟ್ಟಿ ಮಾಡುವ ಕೆಲಸವನ್ನ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆ ರಾಜ್ಯ ಸರ್ಕಾರವನ್ನ ಕೈ ಬಿಡತ್ತೆ ಅಂತ ವ್ಯಂಗ್ಸಿರೋದು. ಬೇರೆಯವರ ಮಾತಿಗೆ ನಾನು ಉತ್ತರವನ್ನ ನೀಡೋದಿಲ್ಲ ಹೀಗಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಗೆ ರಾಮಲಿಂಗಾರೆಡ್ಡಿ ತಿರುಗೇಟನ್ನ ನೀಡಿದ್ದಾರೆ. ಬೇರೆಯವರ ಮಾತಿಗೆ ನಾನು ಉತ್ತರವನ್ನ ಕೊಡೋದಿಲ್ಲ ಹೀಗಂತ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿಕೆಗೆ ರಾಮಲಿಂಗಾರೆಡ್ಡಿ ತಿರುಗೇಟನ್ನ ನೀಡಿರೋದು. ಬಹಿರಂಗ ಹೇಳಿಕೆ ಕೊಡದಂತೆ ಹೈಕಮಾಂಡ್ ಸೂಚನೆಯನ್ನ ನೀಡಿದೆ, ಅದನ್ನ ನಾವು ಫಾಲೋ ಮಾಡ್ತೀವಿ ಅಂತ ರಾಮಲಿಂಗಾರೆಡ್ಡಿ ಸ್ಪಷ್ಟಪಡಿಸಿದ್ದಾರೆ. ವಿಜಯಪುರದಲ್ಲಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆಯನ್ನ ನೀಡಿರೋದು. ಅಂದ್ರೆ ಆರ್ ಅಶೋಕ್ ಅವರು ರಾಜ್ಯ ಸರ್ಕಾರದ ವಿರುದ್ಧ, ಜೊತೆಗೆ ಮುಂದಿನ ಎಲೆಕ್ಷನ್ ನಲ್ಲಿ ಕೈ ಬಿಡ್ತಾರೆ ಅನ್ನುವಂತ ಒಂದು ಸ್ಫೋಟಕ ಹೇಳಿಕೆ, ಜೊತೆಗೆ DK Shivakumar ಅವರು ಸಿಎಂ ಆಕಾಂಕ್ಷಿ, ಒಂದು ಕಡೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಹೋರಾಡ್ತಾ ಇದ್ದಾರೆ. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲಾ ಹೇಳಿಕೆಗಳಿಗೆ ರಾಮಲಿಂಗಾರೆಡ್ಡಿ ಅವರು ಆನ್ಸರ್ ಮಾಡಿರೋದು, ಹೈಕಮಾಂಡ್ ನಮಗೆ ಸುಮ್ಮನಿರೋದಕ್ಕೆ ಹೇಳಿದೆ, ಹಾಗಾಗಿ ನಾವು ಸೈಲೆಂಟ್ ಆಗಿದ್ದೀವಿ, ಹಾಗೆ ಅವ್ರು ಹೇಳಿರುವಂತಹ ಕೆಲವೊಂದಷ್ಟು ಸೂಚನೆಗಳನ್ನ ಫಾಲೋ ಮಾಡ್ತೀವಿ ಅಂತ ಉತ್ತರಿಸಿರೋದು.
BJP ಪಕ್ಷ, BJP ಪಕ್ಷ ಸುಳ್ಳುಗಾರರ ಪಕ್ಷ. ಸುಳ್ಳು ಹೇಳೋದ್ರಲ್ಲಿ ಈ ಪ್ರಪಂಚದಲ್ಲೇ BJPಯವರಷ್ಟು ನಿಸ್ಸೀಮರು ಯಾರೂ ಇಲ್ಲ. ಅವರೆಲ್ಲ ಜರ್ಮನ್ನಲ್ಲಿ ಹಿಟ್ಲರ್ ಹತ್ರ ಒಬ್ಬ ಮಂತ್ರಿ ಇದ್ದ, ಗೋಬಲ್ಸ್ ಅಂತ. ಅವನು ಮಂತ್ರಿ, ಅವನಿಗೆ ಯಾವ ಪೋರ್ಟ್ಫೋಲಿಯೋನೇ ಇಲ್ಲ, ಪೋರ್ಟ್ಫೋಲಿಯೋ ಇಲ್ಲ ಅವನಿಗೆ. ಅವನಿಗೇನು ಪೋರ್ಟ್ಫೋಲಿಯೋ ಅಂದರೆ ಒಂದು ಸುಳ್ಳನ್ನ 100 ಸಲ ಹೇಳಿ ನಿಜ ಮಾಡೋದು. ಅವ್ರ ವಂಶಸ್ಥರು ಈ BJPಯವರು. BJP ಪಕ್ಷ ಸುಳ್ಳುಗಾರರ ಪಕ್ಷ.
ರಾಜ್ಯ ಸರ್ಕಾರಕ್ಕೆ ಬೆಲೆ ಏರಿಕೆಯ ವಿಚಾರದಲ್ಲಿ ಕೇಂದ್ರ ಸರ್ಕಾರವು ಕೂಡ ಟಕ್ಕರ್ ಕೊಡೋದಕ್ಕೆ ಮುಂದಾಗಿದೆ. ಅಂದ್ರೆ ಗ್ಯಾಸ್ ಬೆಲೆಯನ್ನ ಕೂಡ ಏರಿಕೆ ಮಾಡಿದೆ. ಇದನ್ನ ಖಂಡಿಸಿ ಕಾಂಗ್ರೆಸ್ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಗ್ಯಾಸ್ ಬೆಲೆ ಏರಿಕೆಯನ್ನ ಖಂಡಿಸಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸ್ತಾ ಇರೋದು. ಮೈಸೂರಿನ ರಾಮಸ್ವಾಮಿ ಸರ್ಕಲ್ ಬಳಿ ಪ್ರೊಟೆಸ್ಟ್ ಆಗ್ತಾ ಇದೆ. ಖಾಲಿ ಗ್ಯಾಸ್ ಸಿಲಿಂಡರ್ ಜೊತೆಗೆ ಬೀದಿಗಿಳಿದು ಕಾಂಗ್ರೆಸ್ ನಾಯಕರು ಹೋರಾಟಕ್ಕೆ ಮುಂದಾಗಿರೋದು. ಇನ್ನು ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಿ ಆಕ್ರೋಶವನ್ನ ಹೊರಹಾಕ್ತಾ ಇರೋದು. ಗ್ಯಾಸ್ ಬೆಲೆ ಏರಿಕೆಯನ್ನ ಖಂಡಿಸಿ ಪ್ರೊಟೆಸ್ಟ್ ಇದು. ಒಂದ್ ಕಡೆ ಜನಾಕ್ರೋಶ ಯಾತ್ರೆಯನ್ನ ಬಿಜೆಪಿ ನಾಯಕರು ರಾಜ್ಯ ಸರ್ಕಾರ ದರ ಏರಿಕೆಯನ್ನ ಖಂಡಿಸಿ ಒಂದ್ ಕಡೆ ಪ್ರೊಟೆಸ್ಟ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಕೇಂದ್ರ ಸರ್ಕಾರ ಗ್ಯಾಸ್ನ ರೇಟನ್ನ ಸೇರಿದಂತೆ ಪೆಟ್ರೋಲ್ ಡೀಸೆಲ್ ರೇಟನ್ನ ಕೂಡ ಹೆಚ್ಚಿಗೆ ಮಾಡಿದೆ. ಇದನ್ನ ಖಂಡಿಸಿ ಮೈಸೂರಿನ ರಾಮಸ್ವಾಮಿ ಸರ್ಕಲ್ನ ಬಳಿ ಇವರು ಕೂಡ ಪ್ರೊಟೆಸ್ಟ್ ಮಾಡ್ತಾ ಇರೋದು. ಅಂದ್ರೆ ಇವರಿಬ್ಬರ ಜಗಳದಲ್ಲಿ ಬಡವಾಗ್ತಾ ಇರೋದು ಮಾತ್ರ ರಾಜ್ಯದ ಜನತೆ.
ಅವನ್ ಕಡೆಕಿಲ್ಲ.
ಜನಸಾಮಾನ್ಯರ ರಕ್ತ ಹೀರ್ತಿರೋ ನರೇಂದ್ರ ಮೋದಿ ಸರ್ಕಾರಕ್ಕೆ, ಬಡವರ ಬೆನ್ನಿಗೆ ಚೂರಿ ಹಾಕುತ್ತಿರೋ ನರೇಂದ್ರ ಮೋದಿ ಸರ್ಕಾರಕ್ಕೆ, ಸಿಲಿಂಡರ್ ಬೆಲೆ 50 ರೂಪಾಯಿ ಹೆಚ್ಚು ಮಾಡಿರೋ ಕೇಂದ್ರ ಮೋದಿ ನರೇಂದ್ರ ಮೋದಿ ಸರ್ಕಾರಕ್ಕೆ, ಬಡವರ ವಿರೋಧಿ ಕೇಂದ್ರ ಸರ್ಕಾರ ತೊಲಗಲೆ ತೊಲಗಲೆ, ಬಡವರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಸೋಮಣ್ಣನವರ ಜನಪರ ಹೋರಾಟಕ್ಕೆ, ಸೋಮಣ್ಣನವರ ಜನಪರ ಕಾಳಜಿ ಹೋರಾಟಕ್ಕೆ ಬೇಕೇ ಬೇಕು. ರಕ್ತ ಹೀರ್ತಿರೋ ನರೇಂದ್ರ ಮೋದಿ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನರೇಂದ್ರ ಸರ್ಕಾರ.
ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸ್ಥಳ ನಿಗದಿಯಾಗಿದೆ. ಬೆಂಗಳೂರಿನ 3 ಸ್ಥಳವನ್ನ ರಾಜ್ಯ ಸರ್ಕಾರ ಈಗಾಗಲೇ ಗುರುತು ಮಾಡಿದೆ. ಬೆಂಗಳೂರಿನ ದಕ್ಷಿಣ ತಾಲೂಕಿನ ಚೂಡಹಳ್ಳಿ, ಸೋಮನಹಳ್ಳಿ ಸೇರಿದಂತೆ 3 ಸ್ಥಳಗಳನ್ನ ಈಗಾಗಲೇ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸ್ಥಳವನ್ನ ನಿಗದಿ ಮಾಡಿರೋದು. ಬೆಂಗಳೂರಿನಲ್ಲಿ 3 ಸ್ಥಳವನ್ನ ರಾಜ್ಯ ಸರ್ಕಾರ ಗುರುತು ಮಾಡಿದೆ. ಬೆಂಗಳೂರು ದಕ್ಷಿಣ ತಾಲೂಕಿನ ಚೂಡಹಳ್ಳಿ, ಸೋಮನಹಳ್ಳಿ ಹಾಗೆ ಮಾಗಡಿ ತಾಲೂಕಿನ ನೆಲಮಂಗಲದ ಹತ್ತಿರ 3 ಜಾಗದಲ್ಲಿ ಸ್ಥಳವನ್ನ ನಿಗದಿ ಮಾಡಿರೋದು. ಸ್ಥಳವನ್ನ ಗುರುತಿಸಿದ್ರ ಬಗ್ಗೆ ಈಗಾಗಲೇ ಸುದ್ದಿಯನ್ನ ಕೂಡ Ashwaveega News ಬ್ರೇಕ್ ಮಾಡಿತ್ತು. ಐಡೆಕ್ ಸಂಸ್ಥೆ ಗುರುತು ಮಾಡಿರುವಂತಹ ಸ್ಥಳವನ್ನ ರಾಜ್ಯ ಸರ್ಕಾರ ಈಗಾಗಲೇ ಆಯ್ಕೆ ಮಾಡಿದೆ. ಅಧ್ಯಯನ ಮಾಡಿ, ಅಂದ್ರೆ ಅದೆಲ್ಲ ಪರ್ಟಿಕ್ಯುಲರ್ ಆಗಿ ಎಲ್ಲದಕ್ಕೂ ಅನುಕೂಲಕರ ಆಗಿದೆಯಾ ಅದನ್ನೆಲ್ಲ ವರದಿಯನ್ನ ಸಲ್ಲಿಕೆ ಮಾಡಿರೋದು ಐಡೆಕ್ ಸಂಸ್ಥೆ. ಇದೀಗ ಸ್ಥಳವನ್ನ ಗುರುತಿಸಿರುವ ಬಗ್ಗೆ ಅಧಿಕೃತ ಮಾಹಿತಿ ಕೂಡ ರವಾನೆ ಆಗಿರೋದು. ಇನ್ನಷ್ಟು ಸುದ್ದಿ ನೋಡೋಣ ಮತ್ತೊಂದು ಬ್ರೇಕ್ನ ನಂತರ.
ಬೆಂಗಳೂರಿಗರೇ ಹುಷಾರ್, ಕತ್ತಲಾದ್ರೆ ಎಂಟ್ರಿ ಕೊಡ್ತಾರೆ ಕಿರಾತಕರು. ಹೆಣ್ಣು ಮಕ್ಕಳೇ ಟಾರ್ಗೆಟ್, ರಾತ್ರಿಯಲ್ಲಿ ಸಿಕ್ಕರೆ ಕಾಡ್ತಾರೆ ಕಾಮುಕರು. ಸಿಲಿಕಾನ್ ಸಿಟಿ ಎಷ್ಟು ಸೇಫ್? ಹೆಚ್ಚುತ್ತಾ ಇದೆ ಕ್ರೈಮ್ ರೇಟ್, ಕಾಕಿಗೆ ಸವಾಲು. ಹೆಣ್ಮಕ್ಳೇ ಹುಷಾರ್, ವೀಕ್ಷಿಸಿ ಪ್ರೈಮ್ ಕ್ರೈಮ್ ಮಧ್ಯಾಹ್ನ 12:27ಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ಬಾಗಲಕೋಟೆಯ ಮಹಾಲಿಂಗಾಪುರದಲ್ಲಿ ಜೆಸಿಬಿ ಘರ್ಜಿಸಿದೆ. ಅಂದ್ರೆ ಆಶ್ರಯ ಕಾಲೋನಿಯಲ್ಲಿ ಶೆಡ್ಗಳ ತೆರವು ಕಾರ್ಯಾಚರಣೆ ಆಗಿರೋದು, ಅದು ಕೂಡ ಯಾವುದೇ ನೋಟಿಸ್ ನೀಡದೆ. ಬಾಗಲಕೋಟೆಯ ಮಹಾಲಿಂಗಾಪುರದ ನಡೆದಂತಹ ಘಟನೆ ಅಂದ್ರೆ ಜೆಸಿಬಿ ಗರ್ಜಿಸಿರೋದು, ಆಶ್ರಯ ಕಾಲೋನಿಯಲ್ಲಿ ಶೆಡ್ಗಳ ತೆರವು ಕಾರ್ಯಾಚರಣೆ ಆಗಿರೋದು. ವಾರ್ಡ್ ನಂಬರ್ 13ರ ಕೆಂಗೇರಿ ಮಡ್ನಲ್ಲಿರುವ ಕಾಲೋನಿ ಇದು. ಹಲವು ವರ್ಷಗಳಿಂದ ವಾಸವಿದ್ದ 30 ಕುಟುಂಬಗಳ ಶೆಡ್ ತೆರವಾಗಿರುವುದು. ತೆರವು ಕಾರ್ಯಾಚರಣೆಯಿಂದ ಕುಟುಂಬಗಳು ಆತಂಕಗೊಂಡಿವೆ. ತಹಶೀಲ್ದಾರ್ ಹಾಗೂ ಪುರಸಭೆ ಅಧಿಕಾರಿಗಳಿಂದ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಬಾಗಲಕೋಟೆಯಲ್ಲಿ ಅಟ್ಟಹಾಸ ಮೆರೆದಿರೋದು ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸುಮಾರು 13ಕ್ಕೂ ಅಂದ್ರೆ ವಾರ್ಡ್ ನಂಬರ್ 13ರ ಕೆಂಗೇರಿ ಮಡ್ಡಿಯಲ್ಲಿರುವ ಕಾಲೋನಿಯಲ್ಲಿ ಹಲವು ವರ್ಷಗಳಿಂದ ಒಂದು 30 ಕುಟುಂಬಗಳು ಶೆಡ್ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ರು. ಯಾವುದೇ ನೋಟಿಸ್ ಕೊಟ್ಟಿರೋದಿಲ್ಲ. ಏಕಾಏಕಿ ಬಂದು ಬಾಗಲಕೋಟೆಯ ಮಹಾಲಿಂಗಾಪುರದಲ್ಲಿ ಜೆಸಿಬಿ ಗರ್ಜನೆ ಮಾಡಿರೋದು ಅಂದ್ರೆ ಕಂಪ್ಲೀಟ್ ಆಗಿ ಮಟ್ಟ ಹಾಕಿರೋದು.
ಎಷ್ಟು ನುಕ್ಸಾನ ಆತ್ರಿ ಭಯ್ಯ.
ನನಗ ಕೈ ಪತ್ರ.
ಇಲ್ಲ ಗಪ್ಪ, ಏನು ಇಲ್ಲ ಗಪ್ಪ, ಏನು ಮಾಡ್ಕೊಳಂಗಿಲ್ಲ.
ನಾನು ಏನು ಕಿತ್ತು ಹೋದ್ರೆ ಹೋಗ್ಲಿ, ನಮ್ಮ ಮೇಲೆ ಬೀಳಬಾರ್ದು ತನ್ನೆ.
ಕೃಷಿ ಹೊಂಡದಲ್ಲಿ ಈಜಲು ಹೋಗಿ ಎರಡು ಬಾಲಕಿಯರು ಸಾವಿಗೀಡಾಗಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕಿನ ಕುರುಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಕೃಷಿ ಹೊಂಡದಲ್ಲಿ ಈಜಲು ಹೋಗಿ ಎರಡು ಬಾಲಕಿಯರು ಸಾವಿಗೀಡಾಗಿರೋದು ಚೇಳೂರು ತಾಲೂಕಿನ ಕುರುಪಲ್ಲಿ ಗ್ರಾಮದ ಸಮೀಪ ದುರಂತ ನಡೆದಿರೋದು. ಈ ಗ್ರಾಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕಿನಲ್ಲಿ ಬರುತ್ತೆ. ಕುರುಪಳ್ಳಿ ಗ್ರಾಮದಲ್ಲಿ ಈ ದುರ್ಘಟನೆ ನಡೆದೋಗಿರೋದು. ಇನ್ನು ಕುರುಪಲ್ಲಿಯ 17 ವರ್ಷದ ರಾಧಮ್ಮ, 14 ವರ್ಷದ ಸಾಹಿತಿ ಮೃತ ದುರ್ದೈವಿಗಳು. ಇನ್ನು ಬೇಸಿಗೆಯ ಬಿಸಿಲು, ಹಾಗಾಗಿ ಕೃಷಿ ಹೊಂಡದಲ್ಲಿ ಈಜೋದಕ್ಕೆ ಅಂತ ಹೋಗಿರ್ತಾರೆ. ಈಜಾಡುವಾಗ ಆಳವಾದ ನೀರಿನಿಂದ ಹೊರ ಬರೋದಕ್ಕೆ ಆಗ್ಲಿಲ್ಲ, ಹಾಗಾಗಿ ಸಾವಿಗೀಡಾಗಿರೋದು. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ ಪಾತಪಳ್ಳಿಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೂರನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಒಂದ್ ಕಡೆ ಕಾಡು ಸಂಪೂರ್ಣವಾಗಿ ನಾಶವಾಗ್ತಾ ಇದೆ. ಇನ್ನು ಕಾಡಿನಿಂದ ನಾಡಿಗೆ ಹುಲಿರಾಯ ಬಂದಿದ್ದಾನೆ. ಹುಣಸೂರಿನ ಹನಗೂಡು ಸಮೀಪ ಹುಲಿರಾಯ ಪ್ರತ್ಯಕ್ಷ ಆಗಿರೋದು. ಇನ್ನು ಹುಲಿಯನ್ನ ಕಂಡು ತೋಟದ ಕೆಲಸಗಾರರು ಕೂಗಾಡಿದ್ದಾರೆ, ಆತಂಕಕ್ಕೀಡಾಗಿದ್ದಾರೆ. ಇನ್ನು ಜನರ ಕೂಗಾಟಕ್ಕೆ ಗಾಬರಿಯಿಂದ ವ್ಯಾಘ್ರ ಓಡಿ ಹೋಗಿರೋದು ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಎಲ್ಲಾ ಘಟನಾವಳಿಗಳು ಹುಣಸೂರಿನ ಹನಗೂಡು ಸಮೀಪದಲ್ಲಿ ನಡೆದಿರೋದು. ಕಾಡಿನಿಂದ ನಾಡಿಗೆ ಹುಲಿರಾಯ ಪ್ರತ್ಯಕ್ಷವಾಗಿರೋದು. ಸಂಪೂರ್ಣವಾಗಿ ಇತ್ತೀಚೆಗೆ ಅರಣ್ಯ ಕೂಡ ನಾಶವಾಗ್ತಾ ಇರೋದ್ರಿಂದ ಅವುಗಳಿಗೂ ಕೂಡ ಬದುಕೋದಕ್ಕೆ ಕಷ್ಟವಾಗತ್ತೆ. ಹಾಗಾಗಿ ಕಾಡಿನಿಂದ ನಾಡಿಗೆ ಬಂದಿರೋದು ಹುಲಿರಾಯ.
ಇದ್ರೊಳಗಡೆ ಹೊಂಟೈತಿ ಈಗ.
ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.